ನಮಸ್ತೆ, welcome back ಸಾನ್ವಿ ತಿಂಡಿ ಮನೆ. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬನ್ನಿ ನಮ್ಮ ಮನೇಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀವಿ. ಒಂದು ಅರ್ಧ ಹೋಳು ಕಾಯಿ ತುರ್ಕೋತಾ ಇದ್ದೀವಿ, ಒಂದು ಐದಾರು ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಕೂಡ ಸಿಪ್ಪೆ ಸುಲಿದಿಟ್ಕೊಂಡಿದ್ದೀವಿ. ಕಲರಿಗೆ ಸ್ವಲ್ಪ ಬ್ಯಾಡಿಗೆ ಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀವಿ. ಆ ಶಿರಾ ಭಾಗದಲ್ಲಿ ನಾವು ಚಿಕನ್ ಸಾಂಬಾರುಗಳು ಆದಷ್ಟು ಸ್ವಲ್ಪ ಕಲರ್ಫುಲ್ಲಾಗೇ ಇರುತ್ತೆ. ಬನ್ನಿ ಇವತ್ತು ಸಾಂಬಾರು ಹೇಗಾಗುತ್ತೆ ಅಂತ ನೋಡೋಣ. ಕಾಯಿ ಜೊತೆ ಚಕ್ಕೆ, ಲವಂಗ, ಮಸಾಲೆ ಕೂಡ ರುಬ್ಕೊಳ್ಳಿ. ಇವತ್ತು ಒಂದೂವರೆ ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಬನ್ನಿ ಸಾಂಬಾರಿಗೆ ಇಡೋಣ. ಈಗ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡು ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕಾದ ನಂತರ ಒಂದು ಎರಡು ಮೂರು ಬೆಳ್ಳುಳ್ಳಿನ ಜಜ್ಜಿ ಈ ರೀತಿ ಹಾಕ್ಕೊಂಡು ಆ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು. ಕೆಂಪಗಾದ ನಂತರ ಸ್ವಲ್ಪ ಪುದೀನ ಕೂಡ ಎಣ್ಣೆಗೆ ಹಾಕ್ಕೋತೀವಿ. ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ತೊಗೊಂಡಿರೋಂಥ ಚಿಕನ್ನ ಪೂರ್ತಿಯಾಗಿ ಎಣ್ಣೆಗೆ ಈ ರೀತಿಯಲ್ಲಿ ಹಾಕ್ಕೊಬೇಕು. ಈ ರೀತಿ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಚಿಕನ್ನು ಫ್ರೈ ಮಾಡಬೇಕು. ನೀವು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ ಎಣ್ಣೆ, ಹಾಗೆ ಚೆನ್ನಾಗಿ ಕೂಡ ಬೇಯುತ್ತೆ. ಈ ರೀತಿಯಲ್ಲಿ ಎಲ್ಲ ಕೂಡ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ರೀತಿ ಬೆಂದಾದಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಹಾಗೆ ಒಂದು ಚಿಕ್ಕ ಸ್ಪೂನಷ್ಟು ಖಾರದ ಪುಡಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆಗಲೇ ಮಸಾಲೆಯಲ್ಲಿ ಮಸಾಲೆನಲ್ಲಿ ರುಬ್ಕೊಂಡಿದ್ದೀವಿ. ಖಾರ ನೋಡ್ಕೊಂಡು ಸ್ವಲ್ಪ ಚಿಕನಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಎಷ್ಟೊಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಈರುಳ್ಳಿ ಬೆಳ್ಳುಳ್ಳಿದ ಹಸಿ ವಾಸನೆ ಹೋಗಬೇಕು. ಚಿಕನ್ ಚೆನ್ನಾಗಿ ಆ ಫ್ಲೇವರ್ನ ಇಳ್ಕೊಳ್ಳುತ್ತೆ, ತುಂಬ ಚೆನ್ನಾಗಿಯೂ ಕೂಡ ಸ್ಮೂತಾಗಿ ಆಗುತ್ತೆ ಚಿಕನ್ನು. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಈ ರೀತಿ ಫ್ರೈ ಆಗ್ತಾಯಿದೆ ನೋಡಿ. ನಾವಿವತ್ತು ಚಿಕನ್ನ ಫಾರಮ್ ಕೋಳಿ ತೊಗೊಂಡಿದ್ದೀವಿ. ನಾವು ಆದಷ್ಟು ಫಾರಮ್ ಕೋಳಿನೇ ಬಳಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮನೆಯವರಿಗೆ ಬಾಯ್ಲರ್ ಇಷ್ಟನೇ ಆಗೋದಿಲ್ಲ. ಅವ್ರೊಂಥರ ಬಾಯ್ಲರ್ ಅಂದರೆ ಅದು ಒಂಥರ ಪಾಯ್ಸನ್ ಅನ್ನೋ ರೀತಿಯಲ್ಲಿ ರಿಯಾಕ್ಷನ್ ಮಾಡ್ತಾರೆ. ಆ್ಯಕ್ಚುಲಿ ಅದು ಬಾಯ್ಲರು ಸ್ವಲ್ಪ ಮೆಡಿಷನಲ್ಲಿ ಬೆಳೆಯೋದ್ರಿಂದ ಅದು ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಮಕ್ಕಳಿಗೂ ಕೂಡ ಸ್ವಲ್ಪ ಹೆಲ್ತಲ್ಲಿ ಇಶ್ಯೂಸ್ ಆಗುತ್ತೆ. ಅದು ನಮಗೆ ಪ್ರಾಕ್ಟಿಕಲಾಗಿ ನಾವು ಅನುಭವಿಸಿದ್ದೀವಿ, ಹಾಗಾಗಿ ನಾವು ಬಳಸ್ತಾ ಇಲ್ಲ. ನೋಡಿ, ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಮಸಾಲೆ, ಖಾರದ ಪುಡಿ ರುಬ್ಬಿರೋಂಥ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಬೇಕೀಗ. ಇದನ್ನು ಕೂಡ ನಾವು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವ ರೀತಿ ಫ್ರೈ ಮಾಡಿದ್ವು ಐದು ನಿಮಿಷ, ಇದನ್ನು ಕೂಡ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಸಾಲೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಬ್ಯಾಡಿಗೆ ಮೆಣಸಿನ್ಕಾಯಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕಲರ್ಫುಲ್ಲಾಗಿ ಕೂಡ ಇರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು ನಾವು. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಕುದೀಲಿ. ಇದು ಫಾರಂ ಕೋಳಿ ಆಗಿರೋದ್ರಿಂದ ಗಟ್ಟಿ ಇರೋದ್ರಿಂದ ಅದನ್ನು ಚೆನ್ನಾಗಿ ನಾವು ಈ ರೀತಿ ಹೇಗಿಸ್ಕೊಳ್ಳೋದ್ರಿಂದ ಸ್ವಲ್ಪ ಚಿಕನ್ ಸ್ಮೂತ್ ಕೂಡ ಆಗುತ್ತೆ. ಹಾಗೆ ಅದನ್ನು ಯಾವ ರೀತಿಯಲ್ಲಿ ಕುದಿಸ್ಕೊಬೇಕು ನೋಡಿ ನೋಡಿ. ಮತ್ತು ಇದರಲ್ಲಿ ಫಾರಂ ಕೋಳಿ ಆಗಿರೋದ್ರಿಂದ ಮೊಟ್ಟೆ ಕೂಡ ಇರುತ್ತೆ. ಮೊಟ್ಟೆ ಮತ್ತು ಮೊಟ್ಟೆ ಚೀಲ ಕೂಡ ಹಾಕ್ಕೊಬೇಕು. ಕೊನೆಯವರೆಗೂ ನೋಡಿ ವಿಡಿಯೋ. ಆ ಮೊಟ್ಟೆ ಚೀಲ ಯಾವಾಗ ಹಾಕಬೇಕು ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ಯಾವ ರೀತಿಯಲ್ಲಿ ಹಾಕಬೇಕು ಅನ್ನೋದನ್ನು ನಾವು ಹೇಳ್ತೀವಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಗಟ್ಟಿ ಇರೋದ್ರಿಂದ ತಳ ಹತ್ತೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಕಲಿಸ್ತಾ ಇರಬೇಕು. ಈ ರೀತಿ ತಿರುಗಿಸ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಅದು ಘಮ ಆಗಲೇ ಒಂಥರ ಚೆನ್ನಾಗಿ ಬರ್ತಾ ಇದೆ. ಅದು ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿದೆ. ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ ನೀವು. ಮಟನ್ ಸಾಂಬಾರು ಕೂಡ ಈ ರೀತಿಯಲ್ಲೇ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಮಟನ್ ಇಷ್ಟ ಇಲ್ದಲ್ಲೇ ಇರೋರು ಈ ರೀತಿ ಫಾರಂ ಕೋಳಿನಲ್ಲಿ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೂ ಚಪಾತಿಗೂ ಪೂರಿ ದೋಸೆಗೂ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀವಿ ಸಾಂಬಾರು ನಾವು. ನೋಡಿ, ಈ ರೀತಿಯಲ್ಲಿ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನಿಮಗೆ ಎಷ್ಟು ಅಳತೆಗೆ ಬೇಕು ಅನಿಸುತ್ತಾ ಸಾಂಬಾರು ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಂಡು ಸಾಂಬಾರು ರೆಡಿ ಮಾಡ್ಕೊಬೋದು. ಈ ರೀತಿ ನೀರು ಹಾಕ್ಕೊಂಡು ಸ್ವಲ್ಪ ಕುದಿಬೇಕದು ಕೂಡ. ನೀರು ಹಾಕಿರೋದ್ರಿಂದ ಕುದಿಬೇಕು. ಕುದ್ ಕುದ್ದಾದಮೇಲೆ ನೋಡಿ ನಾವು ಮೊಟ್ಟೆನ ಯಾವ ರೀತಿ ಆ್ಯಡ್ ಮಾಡ್ತೀವಿ ಅಂತ. ಹಾಂ, ಕುದೀತಾ ಇದೆ ಈಗ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ತೇಲಿದೆ. ಅದು ಫುಲ್ ಎಲ್ಲ ವಿಜಿಲ್ ಹೋದ್ಮೇಲೂ ಕೂಡ ತುಂಬ ಎಣ್ಣೆ ತೇಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಲ್ಲಿ ಮೊಟ್ಟೆ ಸಾರು ಅದೆಲ್ಲ ಸಪ್ರೇಟ್ ತೆಗೆದಿಟ್ಕೊಂಡು ಕೊನೆಯಲ್ಲಿ ನಾವು ನೀರೆಲ್ಲ ಆ್ಯಡ್ ಮಾಡಿದ್ಮೇಲೆ ಈ ರೀತಿ ನಾವು ಮೊಟ್ಟೆನ ಆ್ಯಡ್ ಮಾಡ್ಕೊತೀವಿ. ಆ್ಯಡ್ ಮಾಡಿಕೊಂಡು ಕುಕ್ಕರ್ನ ಮುಚ್ಚಬೇಕು. ಒಂದು ಐದರಿಂದ ಆರು ವಿಜಿಲ್ನ ಕೂಗಿಸಿ, ಯಾಕಂದರೆ ಇದು ಫಾರಂ ಕೋಳಿ ಚೆನ್ನಾಗಿ ಬೇಯಬೇಕು ಅಂದರೆ ಒಂದು ಐದರಿಂದ ಆರು ವಿಜಿಲ್ನ ಕೂಗಿಸ್ಬೇಕು. ಕುದೀತಾ ಇದೆ ಚೆನ್ನಾಗಿ. ನಾವು ಚಿಕನ್ ಸಾಂಬಾರು ಇದನ್ನೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ದೃಷ್ಟಿ ತೆಗೆಯೋ ರೂಢಿ ಇದೆ ನಮ್ಮಲ್ಲಿ. ಹಾಗಾಗಿ ಒಂದು ಕಬ್ಬಿಣದ ಇದು ಅಲೆಕಡ್ಡಿ ಅಂತೀವಿ, ಅಲೆಕಡ್ಡಿ ಅಥವಾ ಚಾಕುನಲ್ಲಿ ಈ ರೀತಿ ದೃಷ್ಟಿ ತೆಗೀರಿ, ಸಾಂಬಾರು ತುಂಬ ಟೇಸ್ಟ್ ಆಗುತ್ತೆ. ಈಗ ಒಂದು ಐದಾರು ವಿಷಿಲ್ನ ಕೂಗ್ಸೋಣ. ಕುಕ್ಕರ್ ಕೂಗ್ತಾ ಇದೆ. ಬನ್ನಿ ಸಾಂಬಾರು ಹೇಗಾಗಿದೆ ನೋಡೋಣ. ಸಾಂಬಾರಂತೂ ಸ್ವಲ್ಪ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿಯಲ್ಲಿ ಸಾಂಬಾರು ರೆಡಿ ಆಯಿತು. ಚಿಕನ್ ಸಾರು ತುಂಬ ಚೆನ್ನಾಗಿತ್ತು ನೋಡಿ. ಮೊಟ್ಟೆ ಕೂಡ ಚೆನ್ನಾಗಿ ಬೆಂದಿದೆ, ಚಿಕನ್ ಕೂಡ ತುಂಬ ಸ್ಮೂತಾಗಿ ಬೆಂದಿತ್ತು.
ಈಗ ಬನ್ನಿ ಮುದ್ದೆ ಜೊತೆ ಸಾಂಬಾರು ಟೇಸ್ಟ್ ಮಾಡೋಣ. ಮುದ್ದೆ ಕೂಡ ಮುದ್ದೆ ರೆಸಿಪಿ ನಾನು ಆಗಲೇ ಮೊನ್ನೆ ವೀಡಿಯೋದಲ್ಲೇ ಹಾಕಿದ್ದೆ, ಅದರಲ್ಲಿ ನೋಡ್ಕೊಳ್ಳಿ. ಮುದ್ದೆ ಈ ರೀತಿ ಪ್ರಿಪೇರ್ ಮಾಡ್ಕೊಳ್ಳಿ. ಫೈನಲಿ ಸಾಂಬಾರೆಲ್ಲ ಆಯಿತು, ಎಲ್ಲ ಊಟ ಮಾಡಿದ್ವಿ. ನನ್ನ ಮಗ ಕೂಡ ಸಾಂಬಾರು ತುಂಬ ಚೆನ್ನಾಗಿತ್ತು ಅಂತೇಳಿ ಮುದ್ದೆ ಊಟ ಮಾಡ್ತಾ ಇರಲಿಲ್ಲ, ಬಟ್ ಊಟ ಮಾಡು ಅಂತ ನಮ್ಮ ಮನೆಯವ್ರು ಊಟ ಮಾಡಿಸ್ತಾ ಇದ್ದಾರೆ, ಚೆನ್ನಾಗಿದೆ ಅಂತೇಳಿ ಅವನು ಕೂಡ ಒಂದು ಅರ್ಧ ಮುದ್ದೆ ಊಟ ಮಾಡ್ದ. ಮಗಳಿಗೆ ಹೇಳೋದೇ ಬೇಡ, ಅವಳು ಚಿಕನ್ ಸಾಂಬಾರು ಅಂದರೆ ಆಲ್ಮೋಸ್ಟ್ ಮುದ್ದೆ ಊಟ ಮಾಡೇ ಮಾಡ್ತಾಳೆ. ಅವಳು ಕೂಡ ಒಂದು ಚಿಕ್ಕ ಮುದ್ದೆ ಇಟ್ಕೊಂಡು ಮುದ್ದೆ ಊಟ ಮಾಡ್ತಾ ಇದ್ದಾಳೆ ನೋಡಿ. ಸಾನ್ವಿ ಊಟ ಮಾಡ್ತಾ ಇದ್ದಾಳೆ. ಅವಳು ಮುದ್ದೆ ತುಂಬ ಚೆನ್ನಾಗಿ ಊಟ ಮಾಡ್ತಾಳೆ. ಮಕ್ಕಳಿಗೆ ಆದಷ್ಟು ಈಗಲಿಂದನೇ ಮುದ್ದೆ ರೂಢಿ ಮಾಡಬೇಕು. ತುಂಬ ಇಷ್ಟಪಟ್ಟು ತಿಂತಾರೆ. ಸಾಂಬಾರಲ್ಲಿ ತುಂಬ ಚೆನ್ನಾಗಿತ್ತು ಅಂತ ಎಲ್ಲ ಊಟ ಮಾಡಿದ್ರು. ಸಾನ್ವಿ ಹಚ್ಚಿದಂಥ ಸೌತೆಕಾಯಿ ಈರುಳ್ಳಿ ಇದು ನೋಡಿ ಫ್ರೆಂಡ್ಸ್. ಸಾಂಬಾರು ತುಂಬ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. Thank you, bye. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.